ಆಕಾಶವಾಣಿ.
ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತಾ.
ವಿಶ್ವಮಾನವ ಡಾಕ್ಟರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯ ಕಡೆಯ ಕಾರ್ಯಕ್ರಮ ಕೇಳುಗರ ಸ್ಪಂದನ ಉತ್ತರಗಳಿಗೆ ಆಹ್ವಾನ. ಭಾಗವಹಿಸುತ್ತಾರೆ ಕುವೆಂಪು ವಿಶ್ವವಿದ್ಯಾನಿಲಯದ ಡಾಕ್ಟರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್ ಹಾಗೂ ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ.
ಕೇಳುಗರೆ, ಪ್ರತಿ ಮಂಗಳವಾರ ಬೆಳಗ್ಗೆ 7:15ಕ್ಕೆ ನೀವು ಅಂಬೇಡ್ಕರ್ ವಿಚಾರಧಾರೆ, ಅವರನ್ನ ಅನುಭವಿಸಿದವರು ಮತ್ತು ಅವರ ಸಾಧನೆಗಳನ್ನು ಮೆಚ್ಚಿಕೊಂಡಂಥವರು, ಇವರೆಲ್ಲರ ಬಗ್ಗೆ ವಿಶೇಷ ಕಾರ್ಯಕ್ರಮ ಸರಣಿಯನ್ನ ಕೇಳ್ತಾನೆ ಬಂದಿದ್ದೀರಿ. ನಿರಂತರವಾಗಿ ಒಂದು ವರ್ಷಗಳ ಕಾಲ ಈ ಒಂದು ಕಾರ್ಯಕ್ರಮ ಸರಣಿ ಪ್ರಸಾರವಾಗಿದೆ. ಅದಕ್ಕೆ ನಿಮ್ಮಿಂದನೂ ಕೂಡ ಅಭೂತಪೂರ್ವವಾದಂತಹ ಒಂದು ಪ್ರತಿಕ್ರಿಯೆಯೂ ಕೂಡ ನಮಗೆ ಸಿಕ್ಕಿದೆ. ಈ ಒಂದು ಸಂದರ್ಭದಲ್ಲಿ ನಿಮಗಾಗಿಯೇ ಒಂದು ವಿಶೇಷ ಕಾರ್ಯಕ್ರಮವನ್ನು ನಾವು ಇಂದು ಪ್ರಸಾರ ಮಾಡ್ತಾ ಇದ್ದೀವಿ. ಏನು ಅಂತ ಕೇಳ್ತಿದ್ದೀರಾ? ಅದನ್ನು ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಡಾಕ್ಟರ್ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್ ಅವರು ನಮ್ಮೊಂದಿಗಿದ್ದಾರೆ. ನಮಸ್ಕಾರ.
ನಮಸ್ಕಾರ ಸರ್.
ಈಗ ಒಂದು ವರ್ಷಗಳ ಕಾಲ ನಿರಂತರವಾಗಿ ಆಕಾಶವಾಣಿ ಮತ್ತು ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ಸಹಭಾಗಿತ್ವದಲ್ಲಿ ಅಂಬೇಡ್ಕರ್ ವಿಚಾರಧಾರೆಯನ್ನು ತಿಳಿಸುವುದಕ್ಕಿಂತ ಅವರ ವಿಚಾರಧಾರೆಯಿಂದ ಪ್ರಭಾವಿತರಾದ ವ್ಯಕ್ತಿಗಳು ನಮ್ಮ ಕೇಳುಗರೊಟ್ಟಿಗೆ ಮಾತನಾಡಿದ್ದನ್ನು ಕೇಳಿಸ್ತಾ ಬಂದಿದ್ದೀವಿ.
ಹೌದು.
ಇಂದಿನ ಕಾರ್ಯಕ್ರಮದ ಒಂದು ವಿಶೇಷತೆ ಇದೆ, ಅದನ್ನು ನೀವೇ ಹೇಳ್ಬಿಡಿ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಮಾಲಿಕೆ 51 ಈ ಒಂದು ವರ್ಷ ಪೂರ್ತಿ ಪ್ರಸಾರವಾಗಿದೆ. ಕೇಳಿದವರಿಗೆ ಮತ್ತು ಸಂದರ್ಶಿತರಿಗೆ ಕುವೆಂಪು ವಿಶ್ವವಿದ್ಯಾಲಯದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಮತ್ತು ಆಕಾಶವಾಣಿ ಭದ್ರಾವತಿ ಅವರಿಂದ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೀವಿ. ಅಂಬೇಡ್ಕರ್ ಅಂದ್ರೆ ಇರುವಿನ ಹರಿವು, ಅಭಿವೃದ್ಧಿಯ ಧಾತು, ಸಮಾನತೆಯ ಪತಾಕೆ, ಸಾಮರಸ್ಯಕ್ಕೆ ಸಾಧನ. ವಿಶ್ವಜ್ಞಾನಿ ಅಂಬೇಡ್ಕರ್ ಅವರ ವಿಚಾರಧಾರೆಯಿಂದ ಪ್ರಭಾವಿತ ಸಾಧಕರ ಸಂದರ್ಶನಗಳನ್ನ ಕೇಳಿದವರ ಜ್ಞಾನ ವಿಸ್ತರಣೆಯಾಗಿದೆ, ಸಾಮರಸ್ಯ ಮನೋಧರ್ಮ ಸಂವರ್ಧನೆಯಾಗಿದೆ. ಅದಕ್ಕನುಸಾರವಾಗಿ ಈ ಸಂದರ್ಶನಗಳ ಪುನರ್ಮನನಕ್ಕೆ ಹಾಗೂ ಕೇಳುಗರು ಕೂಡ ಆ ಸಾಧಕರಾಗಲೆಂಬ ಕಾಳಜಿಯಿಂದ ಈ ಒಂದು 51 ಎಪಿಸೋಡ್ಗಳಲ್ಲಿ ನಾವು ಪ್ರಸಾರ ಮಾಡಿದ್ವಿ. ಅವುಗಳ ಕುರಿತಾಗಿ ಒಂದು 10 ಪ್ರಶ್ನೆಗಳನ್ನ ಈ ಒಂದು ಮಾಲಿಕೆಯಲ್ಲಿ, 52ನೇ ಕೊನೆಯ ಮಾಲಿಕೆಯಲ್ಲಿ ನಾವು ಕೇಳ್ತಾ
ಕೊನೆಯ ಮಾಲಿಕೆಯಲ್ಲಿ 10 ಪ್ರಶ್ನೆಯನ್ನ ಕೇಳ್ತೀವಿ ಅಂತ ಅಂದ್ಬಿಟ್ರೆ ನೆಲ್ಲಿಕಟ್ಟೆ ಸಿದ್ದೇಶ್ ಅವರೇ, ಈಗ 51 ಕಾರ್ಯಕ್ರಮಗಳಲ್ಲಿ ಹಲವಾರು ಪ್ರಭಾವಿ ವ್ಯಕ್ತಿಗಳು ಈ ಕಾರ್ಯಕ್ರಮ ಸರಣಿಯಲ್ಲಿ ಭಾಗವಹಿಸಿ ತಮ್ಮ ಅನುಭವಗಳನ್ನ ನಮ್ಮ ಕೇಳುಗರೊಟ್ಟಿಗೆ ಹಂಚಿಕೊಂಡಿದ್ದಾರೆ.
ಹೌದು.
ನಮ್ಮ ಕೇಳುಗರು ಅದನ್ನು ಎಷ್ಟರ ಮಟ್ಟಿಗೆ ಅರ್ಥೈಸಿಕೊಂಡಿದ್ದಾರೆ ಅಂತ ಅರಿವನ್ನ ನಾವು ಮೂಡಿಸ್ಕೊಳ್ಳೋದು ಈ ಸಂದರ್ಭದಲ್ಲಿ ಅತಿ ಅವಶ್ಯಕ ಆಗಿರೋದ್ರಿಂದ ನಾವು ಒಂದು 10 ಪ್ರಶ್ನೆಗಳನ್ನು ಕೇಳುಗರಿಗೆ ಕೊಡ್ತೀವಿ. ಇದು ನಮ್ಮ ಈ ಕಾರ್ಯಕ್ರಮ ಸರಣಿಯಲ್ಲಿ ಪ್ರಸಾರವಾದ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿರುತ್ತೆ.
ಪ್ರಶ್ನೆಗಳಿದೆ. ಹೌದು,
ನೀವು ಪುನರ್ಮನನ ಅಂತಂದ್ಬಿಟ್ರಿ, ಪುನರ್ಮನನ ಮಾಡಿಕೊಳ್ಳುವುದಕ್ಕೂ ಕೂಡ ಈಗಾಗಲೇ ಎಲ್ಲ ಕಾರ್ಯಕ್ರಮ ಸರಣಿಗಳು ಕೂಡ ನಮ್ಮ YouTube ಲಭ್ಯ ಇದೆ.
ಲಭ್ಯ ಇದೆ, ಅವುಗಳನ್ನು ಕೇಳಿ.
ಅವರು ಕೇಳಿ ಮತ್ತೆ ಪುನಃ ಕೇಳುವುದರ ಮುಖಾಂತರ ಅವರು ಈ ಪ್ರಶ್ನೆಗಳಿಗೆ ಉತ್ತರಿಸುವುದಕ್ಕೆ ಸಾಧ್ಯ.
ಹೌದು
ಅವರಿಗೆ ಉತ್ತರ ಗೊತ್ತಿದ್ರೆ ನೇರವಾಗಿ ಬರೀಲಿ, ಉತ್ತರ ಗೊತ್ತಿಲ್ಲದೆ ಇದ್ರೆ ಒಂದು ಸ್ವಲ್ಪ ಅಧ್ಯಯನವನ್ನು ಮಾಡಲಿ ಅನ್ನೋ ಆಶಯದಿಂದ ಅವರಿಗೆ 10 ಪ್ರಶ್ನೆಗಳನ್ನ ಕೇಳ್ತೀವಿ.
ಹೌದು ಹೌದು.
ಪ್ರಶ್ನೆ ಕೇಳೋದಕ್ಕಷ್ಟೇ ಸೀಮಿತ ಆಗಿರುತ್ತಾ ಇದು?
ಇಲ್ಲ ಇಲ್ಲ ಇಲ್ಲ, 10 ಪ್ರಶ್ನೆಗಳನ್ನು ಕೇಳ್ತೀವಿ.
ಹ್ಮ್ ಹ್ಮ್
10 ಪ್ರಶ್ನೆಗಳಿಗೆ 10ಕ್ಕೆ 10 ಸರಿ ಉತ್ತರ ಕೊಟ್ಟಂತ ಎಲ್ಲಾ ಕೇಳುಗರಿಗೂ ಭಾರತ ಸಂವಿಧಾನ ಅಂತ ಕೃತಿಯನ್ನ ನಾವು ಕಾಣಿಕೆಯಾಗಿ ನೀಡ್ತಾ ಇದ್ದೀವಿ.
ಹ್ಮ್
ಭಾರತ ಸಂವಿಧಾನ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಅದು ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಮಾಧ್ಯಮದಲ್ಲಿ ಪ್ರಕಟವಾಗಿರುವ ಸುಮಾರು 750 ಪುಟಗಳ ಗ್ರಂಥವನ್ನ ಕಾಣಿಕೆಯಾಗಿ ನೀಡುವಂತ ಒಂದು ಹಂಬಲ ಆಶಯ ನಮ್ಮ ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಮತ್ತು ಆಕಾಶವಾಣಿದಾಗಿರುತ್ತೆ.
ಹ್ಮ್
ಹೌದು
ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದ ಅರ್ಥೈಸುವಿಕೆ ಈ ಮೂಲಕ ಮನೆ ಮನೆಗೂ ತಲುಪಲಿ ಅನ್ನೋದು ನಮ್ಮ ಆಶಯನೂ ಕೂಡ ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್ ಅವರೇ.
ಹೌದು ಸರ್, ಹೌದು ಸರ್,
ಹಾಗಿದ್ರೆ ನಮ್ಮ ಕೇಳುಗರು ಒಂದು ಪೇಪರು ಪೆನ್ನು ಇಟ್ಕೊಂಡ್ಬಿಡ್ಲಿ.
ಖಂಡಿತ ಸರ್, ಇಟ್ಕೊಳ್ಳಿ, ಸಿದ್ಧರಾಗಿದ್ದೀವಿ, ಕೇಳೋಣ ಸರ್.
ಈಗ ನೀವು ಪ್ರಶ್ನೆ ಹೇಳೋದಕ್ಕೆ ಸಿದ್ಧರಾಗಿದ್ದೀರಿ, ಹಾಗಿದ್ರೆ ಪ್ರಶ್ನೆಯನ್ನು ಕೇಳಬೇಡೋಣ.
ಈ 51 ಎಪಿಸೋಡ್ಗಳಲ್ಲಿ ಪ್ರಸಾರವಾಗಿರುವಂಥ ಅವುಗಳನ್ನು ಕುರಿತಾಗಿರುವಂಥದ್ದೇ ಒಂದು 10 ಪ್ರಶ್ನೆಗಳು ಇರ್ತವೆ. ಅದರಲ್ಲಿ ಮೊದಲನೇ ಪ್ರಶ್ನೆ ಸರ್, ಬುದ್ಧ ಮತ್ತು ಆತನ ಧಮ್ಮ ಕೃತಿಯ ಕರ್ತೃ ಯಾರು?
ಬುದ್ಧ ಮತ್ತು ಆತನ ಧಮ್ಮ ಈ ಒಂದು ಕೃತಿಯ ಕರ್ತೃ ಯಾರು?
ಧಮ್ಮ ಕರ್ತೃ ಯಾರು?
ಇದು ನಮ್ಮ ಮೊದಲನೇ ಪ್ರಶ್ನೆ.
ಹೌದು. ಎರಡನೇ ಪ್ರಶ್ನೆ, ನಮ್ಮ ಸಾಧಕರ ಸರಣಿಯಲ್ಲಿ ಬಂದಂಥ ಒಬ್ಬ ಪ್ರತಿಭಾವಂತರು, ಒಂದು ವಿಶ್ವವಿದ್ಯಾಲಯಕ್ಕೆ ಕುಲಪತಿಗಳೇ ಆಗಿದ್ದಂಥವರು, ಅಂಥವರು ಭಾಗವಹಿಸಿ ಮಾತನಾಡಿದ್ದಾರೆ.
ಆ ಭಾಗವಹಿಸಿ ಅವರು ಈ ಒಂದು
ಅವರು ಮಾತನಾಡುವಾಗ ಹೇಳ್ತಾರೆ, ಖಾಸಗಿ ಸಂಸ್ಥೆಗಳಲ್ಲೂ ಕೂಡ ಮೀಸಲಾತಿ ಇವತ್ತು ಅಗತ್ಯ ಇದೆ ಅನ್ನುವುದನ್ನು ಪ್ರತಿಪಾದಿಸ್ತಾರೆ.
ಅನ್ನುವುದನ್ನು ಒಂದು ಪ್ರತಿಪಾದಿಸಿದವರು ಖಾಸಗಿ ಸಂಸ್ಥೆಯಲ್ಲಿ ಮೀಸಲಾತಿಯ ಪ್ರತಿಪಾದನೆಯನ್ನು ಮಾಡಿದಂಥ ವ್ಯಕ್ತಿಗಳು ಯಾರಾಗಿದ್ರು ಅನ್ನೋದನ್ನು ನಮಗೆ ಉತ್ತರದಲ್ಲಿ ತಿಳಿಸ್ತೀವಿ.
ಸರಿ, ಅವರು ಯಾರು? ಯಾರು? ಉತ್ತರದಲ್ಲಿ ತಿಳಿಸ್ಬೇಕು ಅನ್ನುವಂಥದ್ದು.
ಎರಡಾಯಿತು. ಮೂರನೇದು
ಮೂರನೇ ಪ್ರಶ್ನೆ ಏನಪ್ಪ ಅಂದ್ರೆ, ಈ ಬುದ್ಧ ಮತ್ತು ಆತನ ಧಮ್ಮ ಕೃತಿಯ ಕಾಳಜಿಗಳನ್ನು ಕುರಿತು ನಮ್ಮ ಈ ಪ್ರಭಾವಿತ ಸಾಧಕರೊಬ್ಬರು ಮಾತಾಡಿದರು. ಹಾಗೆ ಆಗ ಮಾತಾಡಿದವರು ಯಾರು ಅಂತ, ಬುದ್ಧ ಮತ್ತು ಆತನ ಧಮ್ಮ ಕೃತಿಯ ಕಾಳಜಿಗಳ ಕುರಿತು ಮಾತನಾಡಿದವರು ಯಾರು?
ಬುದ್ಧ ಮತ್ತು ಇದನ್ನು ಅವ್ರು ನಮ್ಮ ಕೇಳುಗರು ಇನ್ನೊಂದು ಸಾರಿ ಬೇಕಿದ್ರೆ ಕೇಳ್ಬಿಟ್ಟು ಉತ್ತರವನ್ನು ಕಂಡುಕೊಳ್ಳಿ. ಹೋಗೋಣ.
ನಾಲ್ಕನೇ ಪ್ರಶ್ನೆ, ಅಂಬೇಡ್ಕರ್ ಅವರ ಪ್ರಭಾವಕ್ಕೆ ಒಳಗಾಗಿ ಶೋಷಣೆಯಿಂದ ಮುಕ್ತರಾಗಬೇಕೆಂದು ಅಧ್ಯಯನದಲ್ಲಿ ನಿರತರಾಗಿ ವಿಶ್ವವಿದ್ಯಾಲಯದಲ್ಲಿ ಹಣಕಾಸು ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ನಿವೃತ್ತಿ ಆಗ್ತಾರೆ. ಅವ್ರು ಯಾರು?
ಅಂದರೆ ವಿಶ್ವವಿದ್ಯಾನಿಲಯದಲ್ಲಿ ಹಣಕಾಸು ವಿಭಾಗದ ಫೈನಾನ್ಸ್ ಆಫೀಸರ್ ಆಗಿ ನಿವೃತ್ತರಾಗಿದ್ದಾರೆ ಈಗ.
ಹಣಕಾಸು ಅಧಿಕಾರಿಯಾಗಿ
ಆದರೆ ನಮ್ಮ ಕಾರ್ಯಕ್ರಮ ಸರಣಿಯಲ್ಲಿ ಅವರು ಭಾಗವಹಿಸಿ ಪ್ರತಿಪಾದನೆ ಮಾಡಿದರು.
ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ರು.
ಆ ವ್ಯಕ್ತಿ ಯಾರು ಅನ್ನುವುದನ್ನು ನಮ್ಮ ಕೇಳುಗರು ಉತ್ತರದಲ್ಲಿ ಬರೀಬೇಕು.
ಯಾರು ಬರೀಬೇಕು. ಮತ್ತೊಂದು ಪ್ರಶ್ನೆ ಸರ್, ಅಂಬೇಡ್ಕರ್ ಅವರ ವಿಚಾರಗಳಿಂದ ಪ್ರೇರಿತರಾಗಿ ತಮ್ಮ ಮಕ್ಕಳಿಗೆ ಶಾಲೆಯಲ್ಲಿ ಸೇರಿಸುವಾಗ ಅರ್ಜಿಯ ಜಾತಿ ಕಾಲಂನಲ್ಲಿ ಭಾರತೀಯ ಅಂತ ನಮೂದಿಸಿದವರು ಯಾರು? ನಮ್ಮ ಸಂದರ್ಶನ ಸರಣಿಯಲ್ಲಿ ಭಾಗಿಯಾಗಿದ್ದಾರೆ.
ಸಂದರ್ಶನ ಸರಣಿಯಲ್ಲಿ ಒಬ್ಬರು ಭಾಗವಹಿಸಿದಂಥವರು.
ಹೌದು.
ಈಗ ಯಾವುದೇ ಒಂದು ಸರ್ಕಾರಿ ಕೆಲಸಕ್ಕೆ ಅರ್ಜಿಯನ್ನು ಹಾಕುವಾಗ ಜಾತಿ ಕಾಲಂ ಇರುತ್ತೆ.
ಹೌದು.
ಆದರೆ ಅವರು ಜಾತಿ ಕಾಲಂನಲ್ಲಿ ಯಾವುದೇ ಜಾತಿಯನ್ನು ಬರೆಯದೆ ಭಾರತೀಯ ಅನ್ನುವುದನ್ನಷ್ಟ ಮಾತ್ರ ನಮೂದು ಮಾಡಿದಂಥ ವ್ಯಕ್ತಿಯೊಬ್ಬರು ನಮ್ಮ ಸಂದರ್ಶನ ಸರಣಿಯಲ್ಲಿ ಭಾಗವಹಿಸಿದ್ರು.
ಹೌದು. ಹೌದು.
ನಮ್ಮ ಸಾಧಕರು ಯಾರು ಅನ್ನುವುದು ನಮ್ಮ ಐದನೇ ಪ್ರಶ್ನೆ.
ಯಾರು? ಈಗ ಆರನೇ ಪ್ರಶ್ನೆ, ಅಂಬೇಡ್ಕರ್ ಅವರ ವಿಚಾರಗಳಿಂದ ಪ್ರಭಾವಿತರಾಗಿ KS ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಅತಿ ಹೆಚ್ಚು ಅಂಕ ಗಳಿಸಿ KPSC ಆಯ್ಕೆಯಾಗಿ ಅವರು KSನ ಸೀನಿಯರ್ ಸ್ಕೇಲ್ ಅಧಿಕಾರಿಗಳಾಗಿ ಅತ್ಯುತ್ತಮವಾದ ಸೇವೆ ಸಲ್ಲಿಸ್ತಾ ಮತ್ತೆ ಈಗ ಅವರಿಬ್ಬರು ವ್ಯಕ್ತಿಗಳು ನಮ್ಮ ಈ ಸಂದರ್ಶನ ಸರಣಿಯಲ್ಲಿ ಭಾಗಿಯಾಗಿದ್ದಾರೆ, KS ಅಧಿಕಾರಿಗಳು. ಅಂಥವರಲ್ಲಿ ಇಬ್ಬರೂ ಕೂಡ KS officers. ಒಬ್ರು ಕೃಷ್ಣದೇವರಾಯ ಯೂನಿವರ್ಸಿಟಿಯಲ್ಲಿ ರಿಜಿಸ್ಟರ್ ಆಗಿದ್ದಾರೆ, ಕುಲಸಚಿವರಾಗಿದ್ದಾರೆ, ಕುವೆಂಪು ವಿಶ್ವವಿದ್ಯಾಲಯದಲ್ಲೂ ಕೂಡ ರಿಜಿಸ್ಟರ್ ಆಗಿದ್ದಾರೆ ಅಂತವರು. ಅವರು ಈ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಭಾಗವಹಿಸ್ತಾರೆ. ಅವರ ಹೆಸರುಗಳೇನು? ಇಬ್ಬರ ಹೆಸರುಗಳು ಬೇಕು.
ಇಬ್ಬರದ್ದನ್ನು ಬರೀಬೇಕು ಅವರು.
ಹೌದೌದು.
ಅಂದರೆ ಈ ಕಾರ್ಯಕ್ರಮ ಸರಣಿಯಲ್ಲಿ ಅಂಬೇಡ್ಕರ್ ಅವರಿಂದ ಪ್ರಭಾವಿತರಾಗಿ ಈಗ ಪ್ರಸ್ತುತ
ಕುಲಸಚಿವರುಗಳಾಗಿ ಕೆಲಸ ಮಾಡ್ತಾರೆ,
ಕುಲಸಚಿವರಾಗಿ ಕೆಲಸ ಮಾಡ್ತಿರುವಂತಹ ಇಬ್ಬರು ಯಾರಾಗಿದ್ರು ಅನ್ನೋದನ್ನು ನಮ್ಮ ಕೇಳುಗರು ಆರನೇ ಪ್ರಶ್ನೆಗೆ ಉತ್ತರ ಬರೀಬೇಕು.
ಅನ್ನೋದನ್ನು ಉತ್ತರ ಕೊಡಬೇಕು. ಸರ್, ಏಳನೇ ಪ್ರಶ್ನೆ, ಅಂಬೇಡ್ಕರ್ ವಿಚಾರಗಳಿಂದ ಪ್ರೇರಿತರಾಗಿ ಅಧ್ಯಯನ ಮಾಡಿ ಜ್ಞಾನ ಸಂಪಾದಿಸಿದ್ದರ ಫಲವಾಗಿ ಇವತ್ತು ನಾನು ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯಳಾಗಿದ್ದೇನೆ ಅಂತ ನಮ್ಮ ಸಂದರ್ಶನ ಸರಣಿಯಲ್ಲಿ ಭಾಗವಹಿಸಿದವರೊಬ್ಬರು ಹೇಳಿದರು.
ಅಂದ್ರೆ ಅಂಬೇಡ್ಕರ್ ಅವರಿಂದ ಪ್ರಭಾವಿತರಾಗಿ ಪ್ರಸ್ತುತ KPSCಯ ಮೆಂಬರ್ ಆಗಿಯೂ ಕೆಲಸ ನಿರ್ವಹಿಸ್ತಿದ್ದೀನಿ ಅನ್ನೋದನ್ನ ದೃಢಪಡಿಸಿದಂತಹ ಮಹಿಳೆಯೊಬ್ಬರು ನಮ್ಮಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ರು.
ಅವರು ಯಾರು? ಮಹಿಳೆ ಒಬ್ಬರು ನಮ್ಮ ಭಾಗವಹಿಸಿದ್ರು, ಹಂಚ್ಕೊಂಡಿದ್ರು.
ಅವ್ರು ಯಾರು ಅನ್ನೋದನ್ನ ಕೇಳುಗರು ಏಳನೇ ಪ್ರಶ್ನೆಗೆ ಉತ್ತರದಲ್ಲಿ ಹೇಳಬೇಕು.
ಅವ್ರು ಯಾರು? ಹೌದೌದೌದೌದು. ಈಗ ಎಂಟನೇ ಪ್ರಶ್ನೆ, ಅಂಬೇಡ್ಕರ್ ಅವರ ಬರಹಗಳಿಂದ ಪ್ರಭಾವಿತರಾಗಿ ಶಿಕ್ಷಣ ತಜ್ಞರಾಗಿ 47 ಕೃತಿಗಳನ್ನು ಬರೆದು 1997ರಲ್ಲಿ 45 ಗಂಟೆ ನಿರಂತರ ಬೋಧನೆ ಮಾಡಿ ಲಿಮ್ಕಾ ಬುಕ್ ರೆಕಾರ್ಡಿನಲ್ಲಿ ರಾಷ್ಟ್ರೀಯ ದಾಖಲೆ ಮಾಡ್ತಾರೆ. ಅವರು ನಮ್ಮ ಸಂದರ್ಶನ.
ಅಂಬೇಡ್ಕರ್ ಅವರ ಬಗ್ಗೆನೇ ಅಧ್ಯಯನ ಮಾಡಿ ಸತತವಾಗಿ 45 ಗಂಟೆಗಳ ಕಾಲ
ಹೌದು, ಅದು ನಿರಂತರ ಬೋಧನೆ ಮಾಡಿದ್ರು ಅವರು.
ನಿರಂತರ ಬೋಧನೆ ಮಾಡಿದಂಥವ್ರು.
ಅದು 45 ಗಂಟೆಗಳ ಕಾಲ ನಿರಂತರ ಬೋಧನೆ ಮಾಡಿ ಲಿಮ್ಕಾ ಬುಕ್ ರೆಕಾರ್ಡ್ನಲ್ಲಿ ದಾಖಲಾಗ್ತಾರೆ, ರಾಷ್ಟ್ರೀಯ ದಾಖಲೆ ಮಾಡ್ತಾರೆ.
ಈ ದಾಖಲೆಯನ್ನು ಮಾಡಿದ ದಾಖಲೆಯ ಪುರುಷರು ಯಾರು ಅನ್ನೋದು ನಮ್ಮ ಕೇಳುಗರಿಗೆ ಎಂಟನೆಯ ಪ್ರಶ್ನೆ.
ಯಾರು ಯಾರು ಅದು ಪ್ರಶ್ನೆ. ಎಸ್ ಸರ್. ಎಂಟನೇ ಪ್ರಶ್ನೆ. ಈಗ ಒಂಬತ್ತನೆಯ ಪ್ರಶ್ನೆ, ಸಮಕಾಲೀನ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಶ್ರೇಷ್ಠ ವಿಮರ್ಶಕರಂತ ಗುರುತಿಸಿಕೊಂಡಂಥವರು, ನನ್ನ ಇವತ್ತಿನ ಸಾಧನೆ ಅಂಬೇಡ್ಕರ್ ಪ್ರಭಾವ ಅಂತ ಹೇಳಿದಂಥ ಬಹುದೊಡ್ಡ ವಿಮರ್ಶಕರು, ಅವರ ಹೆಸರೇನು? ಈ ಸರಣಿಯ ಮಾಲಿಕೆಯಲ್ಲಿ ಅವರು ಭಾಗವಹಿಸಿದ್ರು.
ವಿಮರ್ಶಕರು ಬಹಳಷ್ಟು ಜನ ಭಾಗವಹಿಸಿದ್ದಾರೆ ನೆಲ್ಲಿಕಟ್ಟೆ ಸಿದ್ದೇಶ್ ಅವರೇ.
ಹೌದು.
ಇಲ್ಲಿ ಅವರು ಪರ್ಟಿಕ್ಯುಲರ್ ಆಗಿ ಯಾವುದರ ಬಗ್ಗೆ ವಿಮರ್ಶಕರು ಅನ್ನೋದನ್ನು ಹೇಳಬೇಕಲ್ವಾ?
ಅವರು ಆಂಗ್ಲ ಭಾಷಾ ಪ್ರಾಧ್ಯಾಪಕರಾಗಿ ಕನ್ನಡದಲ್ಲಿ ಬಹು ಉತ್ಕೃಷ್ಟವಾದ ವಿಮರ್ಶಕರಂತ ಗುರುತಿಸಿಕೊಂಡಂಥವರು ಮತ್ತು ಈ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಭಾಗಿಯಾಗ್ತಾರೆ. ಆ ವಿಮರ್ಶಕರ ಹೆಸರು ಏನು ಅಂತ?
ಆ ವಿಮರ್ಶಕರ ಹೆಸರನ್ನು ಒಂಬತ್ತನೇ ಪ್ರಶ್ನೆಗೆ ಉತ್ತರ ರೂಪದಲ್ಲಿ ಬರೀಬೇಕು.
ಎಸ್, ಹೌದೌದು. ಈಗ 10ನೇ ಪ್ರಶ್ನೆ. ಮತ್ತು ಈ ಸರಣಿ ಮಾಲಿಕೆಯಲ್ಲಿ ಬಹಳಷ್ಟು ಖ್ಯಾತ ಕವಿಗಳು ಅವರೆಲ್ಲ ಭಾಗವಹಿಸ್ತಾರೆ.
ಹೌದು ಹೌದು
ಅರವಿಂದ್ ಮಾಲಗತ್ತಿ ಅಂತವರು, ಕಾಳೆಗೌಡ ನಾಗವರ ಅಂತವರು, ಬಹಳ ದೊಡ್ಡ ದೊಡ್ಡ ಸಾಹಿತಿಗಳೆಲ್ಲರೂ ಕೂಡ ಭಾಗವಹಿಸಿದ್ದಾರೆ.
ಹೌದು.
ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಪ್ರಭಾವಕ್ಕೊಳಗಾಗಿ ಖಡ್ಗವಾಗಲಿ ಕಾವ್ಯ, ನೋವಿಗೆ ಮಿಡಿಯುವ ಪ್ರಾಣಮಿತ್ರ ಎಂಬಂತ ಘೋಷಣೆ ನೀಡಿದಂಥ ಸಂಸ್ಕೃತಿ ಚಿಂತಕರು ಈ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಭಾಗಿಯಾಗಿದ್ದಾರೆ. ಅವರು ಯಾರು?
ಕೇಳುಗರಿಗೆ ಇನ್ನೊಂದು ಸಾರಿ ಸ್ಪಷ್ಟಪಡಿಸ್ಬೋಣ. ಖಡ್ಗವಾಗಲಿ ಕಾವ್ಯ,
ಅಲ್ಲಿ ಕಾವ್ಯ, ನೋವಿಗೆ ಮಿಡಿಯುವ ಪ್ರಾಣಮಿತ್ರ,
ನೋವಿಗೆ ಮಿಡಿಯುವ ಪ್ರಾಣಮಿತ್ರ
ಪ್ರಾಣಮಿತ್ರ ಎಂಬ ಉದ್ಘೋಷಣೆಯನ್ನ ಒಂದು ಘೋಷಣೆಯನ್ನ ನೀಡಿದಂಥ ಸಂಸ್ಕೃತಿ ಚಿಂತಕರು ಯಾರು?
ಈ ಒಂದು ಕಾರ್ಯಕ್ರಮ ಸರಣಿಯಲ್ಲಿ ನಿಮಗೆ ಕೊಡ್ತಾ ಇರತಕ್ಕಂಥ 10ನೆಯ ಹಾಗೂ ಕೊನೆಯ ಪ್ರಶ್ನೆ ಇದಾಗಿರುತ್ತೆ.
10ನೇ ಪ್ರಶ್ನೆ.
ಒಂದು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್ ಅವರೇ, ಈ ಕಾರ್ಯಕ್ರಮ ಸರಣಿಯಲ್ಲಿ 51 ಚಿಂತಕರು, 51 ವ್ಯಕ್ತಿಗಳು ಕೂಡ ಅಂಬೇಡ್ಕರ್ ಅವರಿಂದ ಪ್ರಭಾವಿತರಾದಂಥವರು.
ಹೌದು.
ಇದು ಕೇವಲ 51 ಹೆಸರಿಗಷ್ಟೇ, ಆದರೆ 50 ಕೋಟಿಗೂ ಮಿಗಿಲಾಗಿ ಡಾಕ್ಟರ್ ಅಂಬೇಡ್ಕರ್ ಅವರಿಂದ ಪ್ರಭಾವಿತರಾದಂಥವರು ನಮ್ಮ ಮಧ್ಯೆ ಇದ್ದಾರೆ.
ಹೌದು. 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 ಹೌದು.
ಅವರು ಈ ಪ್ರಶ್ನೆಗೆ ಉತ್ತರವನ್ನು ಬರೆದು ಕಳಿಸಲಿ, ಆದರೆ ಸೀರಿಯಲ್ ನಂಬರನ್ನು ಕರೆಕ್ಟಾಗಿ ಬರೀಬೇಕು.
ಹೌದು. ಪ್ರಶ್ನೆ.
ಆದರೆ ಹೇಗೆ ಕಳಿಸಬೇಕು ಅನ್ನೋದು ಬಹಳ ಒಂದು ಕುತೂಹಲದ ಪ್ರಶ್ನೆ ನಮ್ಮ ಸಾರ್ವಜನಿಕರಿಗೂ ಇರುತ್ತೆ.
ಹೌದು.
ಅದನ್ನು ಅವರು ಕಳಿಸುವುದಕ್ಕೆ ಅವಕಾಶವನ್ನು ನಾವು ಎರಡು ರೀತಿಯಲ್ಲಿ ಕೊಡ್ತಾ ಇದ್ದೀವಿ. ಪ್ರಶ್ನೆ ಮತ್ತು ಉತ್ತರ ಎರಡೂ ಕೂಡ ನಮಗೆ ವಾಟ್ಸಪ್ನಲ್ಲಿ ಈ ತಿಂಗಳ 10ನೇ ತಾರೀಕಿನ ಒಳಗಡೆಗೆ ಬರಬೇಕು.
ಹೌದು.
ನಮ್ಮ ಕೆಲವರಿಗೆ ವಾಟ್ಸಪ್ ಸಂಖ್ಯೆ ಗೊತ್ತೇ ಇದೆ, 9481572600, 9481572600, ಇದು ನಮ್ಮ ವಾಟ್ಸಪ್ ನಂಬರ್.
ಹೌದು.
ಅದರೊಟ್ಟಿಗೆ ಅವರು ಇಮೇಲ್ನಲ್ಲಿ ಕಳಿಸಿದ್ರೆ ನಮಗೆ ಇನ್ನೂ ಅನುಕೂಲ. ನಮ್ಮ ಇಮೇಲ್ ವಿಳಾಸ airbdvt@gmail.comಗೆ ಉತ್ತರ ರೂಪದಲ್ಲಿ ಬರೆದು ಕಳಿಸಲಿ. ಈ 10 ಪ್ರಶ್ನೆಗೆ ಸರಿ ಉತ್ತರ ಬರೆದಂಥವರಿಗೆ ತಮ್ಮ ಕುವೆಂಪು ವಿಶ್ವವಿದ್ಯಾನಿಲಯದಿಂದ ಒಂದು ಗೌರವ ಸೂಚಕವಾದಂತಹ ಬಹುಮಾನವೂ ಕೂಡ ಇರುತ್ತೆ ಅನ್ನೋದನ್ನು ಈಗಾಗಲೇ ಹೇಳಿದ್ದೀವಿ.
ಹೌದು.
ಕೊನೆಯದಾಗಿ ತಾವು ನಮ್ಮ ಕೇಳುಗರಿಗೆ ಏನು ಹೇಳ್ತೀರಿ?
ಕೇಳುಗರು ಎಲ್ಲರಿಗೂ ಕೂಡ ಅಂಬೇಡ್ಕರ್ ಅವರನ್ನೇ ಕುರಿತು ಬರೆದಿರುವಂಥ ನನ್ನದೇ ಒಂದು ಪದ್ಯವನ್ನ ವಾಚಿಸುವುದರ ಮೂಲಕ ಆ ಅಂಬೇಡ್ಕರ್ ವ್ಯಕ್ತಿ ಶಕ್ತಿ ಎಂಥದ್ದು ಅನ್ನುವುದನ್ನ ಪರಿಚಯಿಸುವಂತ ಕೆಲಸವನ್ನ ಈ ಪದ್ಯದ ಮೂಲಕ ನಾನು ಮಾಡ್ತಾ ಇದ್ದೀನಿ. ಆ ಪದ್ಯದ ಶೀರ್ಷಿಕೆ ಆತ್ಮಗೌರವದ ಆದಿತ್ಯ ಅಂತ. ಅಂಬರಕ್ಕೆ ಆರಿ ನೆಲದ ಉರಿಗೆ ಬೆಚ್ಚಿ ಬಿದ್ದು ಉರಿಯ ಹುಟ್ಟಡಗಿಸಲು ಹೋರಾಡಿದ ಧೀರನೆ, ಭಾರತದೊಳಗಿನ ಭಗ್ನಕ್ಕೆ ಮಾನವೀಯತೆಯ ಕವಚ ತೊಡಿಸಿ ಬಾಂಧವ್ಯದ ಬೆಸುಗೆಯಲ್ಲಿ ಭವ್ಯ ಭಾರತದ ಕನಸು ಕಂಡು ನನಸಾಗಲು ಹಗಲಿರುಳು ಹೋರಾಡಿದ ವೀರನೇ. ಅಕ್ಷರವೇ ಅಭಿವೃದ್ಧಿಗೆ ಪಥ, ಅಕ್ಷರವೇ ಆನಂದಕ್ಕೆ ಸತ್ಪಥ, ಅಕ್ಷರವೇ ಅನಾಥತೆಗೆ ಪ್ರತಿಘಾತ, ಅಕ್ಷರವೇ ಅಹಿತಕ್ಕೆ ಅಘಾತವೆಂದು ಅಕ್ಷರಕ್ಕೆ ಆದ್ಯತೆ ನೀಡಿದ ಕಲ್ಪವೃಕ್ಷವೇ. ಸಂಘಟನೆಯ ಸಂತಸಕ್ಕೆ ಸರಿದಾರಿ, ಸಂಘಟನೆಯ ಸಂತೃಪ್ತಿಗೂ ಹೆದ್ದಾರಿ, ಸಂಘಟನೆಯ ಸಂಪನ್ನತೆಗೆ ಮಹದಾರಿ, ಸಂಘಟನೆಯ ಸಂಪರ್ಕಕ್ಕೆ ಸಹಕಾರಿ ಎಂದು ಸಾವರಿಸಿದ ಸನ್ಮಾರ್ಗದ ಸರದಾರನೆ. ಹೋರಾಟವೇ ಕ್ರೂರಿಗೆ ಚೂರಿ, ಹೋರಾಟವೇ ಅಸಮತೆಗೆ ಎಮ್ಮಾರಿ, ಹೋರಾಟವೇ ಮನುಷ್ಯತ್ವಕ್ಕೆ ನಿಜದಾರಿ, ಹೋರಾಟವೇ ಹಸುವಿನ ಸಾಮ್ರಾಜ್ಯದ ವೈರಿ ಎಂದು ಹೋರಾಟದ ಅಸ್ತ್ರ ನೀಡಿದ ಅನರ್ಘ್ಯ ಅಕ್ಷರಜ್ಞನೆ. ಅಕ್ಷರವ ಅರಿತು ಸಂಘಟನೆಯ ಸದಾಶಯದಲ್ಲಿ ಹೋರಾಟದ ಜಯದೊಳಗೆ ಬೆರೆತು ಹಾರಾಡುವ ತೂರಾಡುವ ದೆವ್ವ ಭೂತಗಳಿಗೆ ನೇಣು ಹಾಕಿ ನಡೆದಾಡುವ ನಲಿದಾಡುವ ಬುದ್ಧರಾಗಿರೆಂದ ಮೇಘನಾದವೇ, ಮನುಕುಲದ ಮಕುಟವೇ. ಅಕ್ಷರವೆಂಬ ಅಣತೆಯೊಳಗೆ ಸಂಘಟನೆ ಎಂಬ ಎಣ್ಣೆಯ ತುಂಬಿ, ಹೋರಾಟವೆಂಬ ಬತ್ತಿಯ ನೆನೆಯಿಸಿ, ಆತ್ಮಾಭಿಮಾನ ಸ್ವಾಭಿಮಾನದ ನೀತಿ ನಿಯತ್ತಿನ ಬೆಳಕನ್ನೊತ್ತಿಸಿದ ಮಹಾಬೆಳಕೆ, ಮಂಕು ಕವಿಯುವ ಮುನ್ನ, ಮಲಿನವಾಗುವ ಮುನ್ನ, ಮನೋಜಾಡ್ಯರಾಗುವ ಮುನ್ನ ಅಂಬರದೊಳಗಿನ ಅಂಬೇಡ್ಕರ್ ಇಳಿದು ಬಾ, ಇಳಿದು ಬಾ, ಇಳೆಯ ಕೊಳೆಯ ತೊಳೆಯು ಬಾ. ಜಾತಿ ನೀತಿಯೊಳಗೆ, ವರ್ಣ ಗುಣದೊಳಗೆ, ವರ್ಗ ಸನ್ಮಾರ್ಗದೊಳಗೆ ಕರಗಿಸಿ ಜೀವ ಜಲವಾಗಿಸುವ ಜಲನಿಧಿಯೇ, ಆತ್ಮಗೌರವದ ಆದಿತ್ಯ, ಇಳಿದು ಬಾ, ಇಳಿದು ಬಾ, ಇಳೆಯ ಕೊಳೆಯ ತೊಳೆಯು ಬಾ.
ಇಳಿದು ಬಾ, ಇಳಿದು ಬಾ, ಇಳೆಯ ಕೊಳೆಯ ತೊಳೆದು ಬಾ ಅಂತ ಹೇಳ್ಬಿಟ್ಟು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್ ಅವರೇ, ಡಾಕ್ಟರ್ ಅಂಬೇಡ್ಕರ್ ಅವರು ಮಾನವತಾವಾದಿ, ಚಿಂತಕ, ಆರ್ಥಿಕ ತಜ್ಞ, ಮಹಾನ್ ವಕೀಲರು ಅವರು, ಅದರೊಟ್ಟಿಗೆ ಸಂವಿಧಾನದ ಶಿಲ್ಪಿ ಅಂತ ನಾವು ಕರಿತೀವಿ.
ಹೌದು, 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 ವಕೀಲರು, ಹೌದು,
ಇವರು ಕೇವಲ ಒಂದು ಕ್ಷೇತ್ರದಲ್ಲಿ ಮಾತ್ರ ಕೈಯಾಡಿಸಿಲ್ಲ, ಪ್ರತಿಯೊಬ್ಬರ ಸಮಾನತೆಗೆ, ಭಾರತದಲ್ಲಿ ಜೀವಿಸುವಂತಹ ಪ್ರತಿಯೊಬ್ಬರಿಗೆ, ಅದಕ್ಕಿಂತ
ಅದಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಜೀವದ ಹಕ್ಕನ್ನು ನೀಡಿರುವಂತಹ ಮಹಾ ಚಿಂತಕ ಅಂಬೇಡ್ಕರ್.
ಮಹಿಳೆಯರಿಗೆ ತಮ್ಮ ಸ್ಥಾನಮಾನವನ್ನು ಗುರುತಿಸುವಂತಹ ಒಂದು ಅತ್ಯಂತ ಉತ್ಕೃಷ್ಟವಾದ ಒಂದು ಮುನ್ನುಡಿಯನ್ನು ಹಾಡಿದಂತಹ ಮಹಾನ್ ಮಹಿಳಾವಾದಿಯೂ ಕೂಡ ಡಾಕ್ಟರ್ ಅಂಬೇಡ್ಕರ್.
ಹೌದು, ಹೌದು ಸರ್,
ಹೀಗೆ ನಾವು ಅಂಬೇಡ್ಕರ್ ಅವರ ಬಗ್ಗೆ ಹೇಳ್ತಾ ಹೋದರೆ ಜೀವನದ ಪ್ರತಿಯೊಂದು ಜೀವನದ ಅಂಶಗಳಲ್ಲಿಯೂ ಕೂಡ ಅಂಬೇಡ್ಕರ್ ಅವರ ತತ್ವಗಳು ಅಡಗಿಕೊಂಡಿರುತ್ತೆ.
ಹೌದು ಸರ್,
ಅಂಬೇಡ್ಕರ್ ತತ್ವಗಳನ್ನು ಪಾಲಿಸುವುದರೊಟ್ಟಿಗೆ ಅವರು ತೋರಿದ ಮಾರ್ಗದಲ್ಲಿ ವಿವಿಧ ಹಂತಗಳಲ್ಲಿ ಚಿಂತಕರು ಚಿಂತಿಸುವಂತಹ ಒಂದು ಪ್ರಯತ್ನ ಇದಾಗಬೇಕಾಗಿದೆ.
ಹೌದು, ಖಂಡಿತ
ಚಿಂತನೆಯನ್ನು ಮಾಡಲಿ, ಅಂಬೇಡ್ಕರ್ ಅವರ ತತ್ವಗಳನ್ನು ಅಳವಡಿಸಿಕೊಂಡು ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು ಎನ್ನುವಂತಹ ಮಾತನ್ನು ಅಳವಡಿಸಿಕೊಂಡು ನಾವೆಲ್ಲರೂ ಕೂಡ ಭಾರತೀಯರಾಗಿ ನಮ್ಮ ಒಂದು ನಡೆಯನ್ನು, ನಮ್ಮ ಒಂದು ನುಡಿಯನ್ನು ಅಳವಡಿಸ್ಕೊಳ್ಳೋಣ ಅನ್ನೋ ಆಶಯದೊಂದಿಗೆ ಕೇಳುಗರೆ, ನೀವು ಈ ಒಂದು ಕಾರ್ಯಕ್ರಮ ಸರಣಿಗೆ ಸಂಬಂಧಪಟ್ಟಂತಹ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದಕ್ಕೆ ಈ ತಿಂಗಳ 10ನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ.
ಹೌದು,
ನೀವು ಉತ್ತರವನ್ನು ಕಳಿಸಬೇಕಾದಂತಹ ನಮ್ಮ ವಾಟ್ಸಪ್ ಸಂಖ್ಯೆ 9481572600, 9481572600. ಸಾಧ್ಯವಾದರೆ ತಾವು 12 ಗಂಟೆಯಿಂದ 3 ಗಂಟೆಯ ಒಳಗಡೆಗೆ ಈ ನಿಮ್ಮ ವಾಟ್ಸಪ್ ಸಂದೇಶದಲ್ಲಿ ನಿಮ್ಮ ಉತ್ತರಗಳನ್ನು ಕಳಿಸೋ ಹಾಗೆ ನೋಡ್ಕೊಳ್ಳಿ. ಅದೇ ರೀತಿಯಲ್ಲಿ ನಿಮ್ಮ ಉತ್ತರ ಇಮೇಲ್ ಮುಖಾಂತರ ತಲುಪಿಸಿದರೆ ಇನ್ನೂ ಅನುಕೂಲ. ನಮ್ಮ ಮೇಲ್ ವಿಳಾಸ airbdvt@gmail.comಗೆ ನಿಮ್ಮ ಉತ್ತರ ಬರಲಿ. 10 ಉತ್ತರವನ್ನು ಸರಿಯಾಗಿ ಬರೆದಂಥವರಿಗೆ ಸಂವಿಧಾನದ ಪುಸ್ತಕ ಲಭ್ಯ ಆಗುತ್ತೆ. ಅದರೊಟ್ಟಿಗೆ ತಾವು ಈ ಒಂದು ಕಾರ್ಯಕ್ರಮ ಸರಣಿಯನ್ನು ನಮ್ಮ ಆಕಾಶವಾಣಿ ಭದ್ರಾವತಿಯ ಯೂಟ್ಯೂಬ್ನಲ್ಲಿ ಅಂಬೇಡ್ಕರ್ ಸರಣಿಯಲ್ಲಿ ಹೋಗಿ 51 ಕಾರ್ಯಕ್ರಮಗಳನ್ನು ಕೇಳಿ ಉತ್ತರವನ್ನು ಹುಡುಕಬಹುದು. ಉತ್ತರ ಗೊತ್ತಿದ್ರೆ ಬರೀರಿ, ಗೊತ್ತಿಲ್ಲದೆ ಇದ್ರೆ ಹುಡುಕಿ ಬರೀರಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಧನ್ಯವಾದಗಳು ಸರ್.
ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತಾ.
ಇದುವರೆಗೆ ವಿಶ್ವಮಾನವ ಡಾಕ್ಟರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮದ ಕೇಳುಗರ ಸ್ಪಂದನ ಉತ್ತರಗಳಿಗೆ ಆಹ್ವಾನ ಕಡೆಯ ಕಂತು ಕೇಳಿದಿರಿ. ಭಾಗವಹಿಸಿದವರು ಕುವೆಂಪು ವಿಶ್ವವಿದ್ಯಾನಿಲಯದ ಡಾಕ್ಟರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್ ಹಾಗೂ ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಸಹಕಾರ ಅಶ್ವಿನಿ. ಕಾರ್ಯಕ್ರಮದ ಪ್ರಾಯೋಜಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ.